ಹ್ಞೂ ಇನ್ನೂ ಯಾರು ಕಾಣವಲ್ರಲ್ಲ, ಇನ್ನೂ ಯಾರು ಬಂದಿಲ್ಲಣ?
ಯಾಕೆ ಡಿಂಗು, ಏನು ಯೋಚನೆ ಮಾಡ್ಕೊಂತ ನಿಂತಿ?
ಏನಿಲ್ಲ ಮಿಂಕಿ.
ನಡಿ ಮತ್ತೆ ಕ್ಲಾಸಿಗೆ ಹೋಗೋಣ, ಇಲ್ಯಾಕ್ ನಿಂತಿ? ಮತ್ತ ಪ್ರಿನ್ಸಿಪಲ್ ಸರ್ ನೋಡಿದ್ರ ಬೈತಾರ, ಇಲ್ಯಾಕ್ ನಿಂತಾನ ಏನಂತೇಳಿ ಡೌಟ್ ಮಾಡ್ತಾರ.
ನೀ ನಡಿ, ನಾ ಬಂದೆ.
ಅಯ್ಯ, ಅದಕ್ಕೆ ಪರೀಕ್ಷೆ ಅದ ಇವತ್ತ, ದೌಡ್ ಹೋಗಿ ಕ್ಲಾಸ್ನಾಗ ಕುಂದ್ರಬೇಕ.
ನನಗೆ ಗೊತ್ತೈತಿ, ನೀ ನಡಿ ಮೊದಲ.
ಸರಿ ತಗೋ, ಯಾವಾಗಲೂ ಅಡ್ಡ ಅದಿಯಲ್ಲ ನೀನಂತ್ರು.
ಇವತ್ತೊಂದಿನಾರ ಏನು ಅನ್ಲಾರ್ದ ಸುಮ್ಮನೆ ಹೋಗು. ದಿನ ಬರೀ ಏನಾರ ಒಂದು ಅಂದ ಕಟ್ಕೊಂತೀಯಲ್ಲ.
ನೀ ಮಾಡೋದ ಹಂಗೈತಿ, ಅದಕ್ಕ ಅಂತೇನಿ.
ಹ್ಞೂ ಹ್ಞೂ ಆತ್ ತಗೋ, ಬರೀ ನಾ ಮಾಡೋದಿಲ್ಲ ನಿನಗೆ ತಪ್ಪ ಕಾಂತತಿ.
ನೀನು ಬರೇ ತಪ್ಪ ಮಾಡ್ತಿ, ಅದಕ್ಕ ನಾನು ತಪ್ಪ ಅಂತೇನಿ.
ಹೌದು, ನೀ ಭಾಳ ಶಾಣೆಕದಿ ನೋಡು.
ಹೌದು, ನಾ ಶಾನೆ ಕದೀನಿ, ನೀ ಶಾನೆ ಇಲ್ಲ. ಏನೋ ಏನೋ ನೀನು ಅಪರೂಪಕ್ಕ ಬುಕ್ ಹಿಡ್ದಿ ಅಷ್ಟೇ.
ಯವ್ವ ಆತ್ ತಗೋರ ಯವ್ವ, ಮೊದಲು ನಡಿ. ನೀ ಏನು ನಿಂತಿ ನೀನು ಸಾಲ್ಯಾಗು ಲೆಕ್ಚರ್ ಕೊಟ್ಕೊಂತ ನಿಂತು ಬಿಟ್ಟಿಯಲ್ಲ. ಆ ಸರ್ ಪಾಠ ಕೇಳೋದಲ್ದ ಮತ್ತೆ ನಿನ್ನ ಪಾಠನೂ ಕೇಳ್ಬೇಕನ್ನ ನಾನು?
ಆತ್ ತಗೋ, ಏನಾರ ಮಾಡ್ಕೊ, ನಾ ಓಕೆ ನೋಡು, ಕ್ಲಾಸ್ನಾಗ ಕುಂದಿರ್ತೇನೆ.
ಹಾಂ ಹಾಂ ಆತ.
ಏನಾರ ಒಂದು ಅಡ್ಡ ಮಾಡ್ಕೊಂತಾನ ನಿಂತಿರ್ತಾನ. ಪ್ರಿನ್ಸಿಪಲ್ ಸರ್ ಗೊತ್ತಾತಂದ್ರೆ ಐತಿ ಅವ್ನ್ ಮಜಾ.
ಅಯ್ಯ, ಬರೀ ಮಾತಾಡ್ಕೊಂತಾರ ಹೊಕ್ಕಾಲಿಕ್ಕೆ, ಬರೀ ಬೈಕೊಂತ ಹೊಕ್ಕಾಳ ಯಾವಾಗ ನೋಡಿದ್ರು ಮಿಂಕಿ. ನನಗಂತೂ ಏಟೇಟು ಸೇರಂಗಿಲ್ಲ ನೋಡು ಮಿಂಕಿ. ಹೌದು, ಇವರು ಸೂರ್ಯಾರು ಇನ್ನೂ ಬಂದಿಲ್ಲ ಇವರು? ಹಾಂ, ವಿಜು ಬರಕತ್ತಾನ, ಬರ್ಲಿ ತಡಿ. ಹಾಯ್ ಡಿಂಗು, ಏನ ಮುಂಜ್ ಮುಂಜಾನೆ ಬಾಗಿಲಿಗೆ ನಿಂತು ಬಿಟ್ಟಿ? ಆ ನಿಮ್ಮನ್ನ ಕಾಯ್ಕೊಂತ ನಿಂತಿದ್ದೆ, ಯಾರು ಬಂದೇ ಇಲ್ಲ ನೀವು ಇನ್ನೂ? ಈಗ ಒಬ್ಬೊಬ್ರು ಬರಾಕತ್ತೀರಿ. ಟೈಮ್ ಆಗಿಲ್ಲಲ್ಲ, ಇನ್ನೂ ಅರ್ಧ ತಾಸು ಐತಿ ಟೈಮ್ ಪರೀಕ್ಷೆಗೆ, ಅದಕ್ಕೆ ಆರಾಮ ಬರಾಕತ್ತಿದ್ದಾರೆ. ಹೌದು, ಎಲ್ಲಿ ಸೂರ್ಯ ಇಲ್ಲದನ? ನಿನ್ ಜೊತೆ ಸೂರ್ಯ ಬರ್ತಿದ್ನಲ್ಲ ದಿನ, ಎಲ್ಲದನ ಅವ? ಸ್ವಲ್ಪ ಹತ್ತು ನಿಮಿಷ ಲೇಟ್ ಆಕತಿ, ಟಾಯ್ಲೆಟ್ನಾಗ ಅದೇನಿ ಅಂತಂದು ಹೇಳಿದ್ನ, ಅದಕ್ಕೆ ನಾ ಬಡ ಬಡ ಬಂದ್ಬಿಟ್ಟೆ. ಎಲ್ಲೇ ನಿಂದ್ರ ಅವಂಗ ಎಲ್ಲಿ ಕಾಯ್ಕೊಂತ ನಿಂದ್ರಲಿ ಅಂತೇಳಿ. ಹೌದನ? ಅಂದಂಗೆ ಮತ್ತೆ ವಿಜು, ಮತ್ತೆ ಓದ್ಕೊಂಬಂದಿಲ್ಲಪ್ಪ ಎರಡು ಪಾಠ? ಹಾಂ ಡಿಗ್ಗು, ಓದ್ಕೊಂಬಂದೀನಿ. ನನಗೆ ಯಾವ ಪಾಠ ಹೇಳಿದ್ರೆ ಹೇಳಿ? ಇದು ಏನದು, ಇದು ಏನದು, ಇದು ಇದು ಐದು ಆರು ಐದು ಆರನೇ ಪಾಠ ಹೇಳಿದ್ರು ನನಗೆ. ಹೌದೌದು, ಐದು ಆರು ಹೇಳಿದ್ರು ನಿನಗೆ. ಓದ್ಕೊಂಬಂದಿಯಲ್ಲ ನೀನು? ಏ ಮಸ್ತ್ ಓದ್ಕೊಂಬಂದೇನು ತಗೋ. ಹಂಗಂದ್ರೆ ಅಡ್ಡಿಲ್ಲ, ಮಸ್ತ್ ಮಜಾ ಮಾಡು ತಗೋ. ಐದಾರು ಓದ್ಕೊಂಬಂದಿ ಅಂದ್ರೆ. ಅಂದಂಗ ನೀವು ಓದ್ಕೊಂಬಂದಿಲ್ಲಪ್ಪ? ನಿಂದು ಒಂಬತ್ತು ಹತ್ತನೇ ಪಾಠ ಓದ್ಕೊಂಬಂದಿಲ್ಲ? ಅಯ್ಯೋ ಯಾಕೆ ಮಕ್ಕ ಯಾಕೆ ಹಂಗಾತ? ಡಿಂಗು ಓದ್ಕೊಂಬಂದಿ ಇಲ್ಲಿಲೇ, ಕರೆ ಹೇಳ. ಅದೇ ವಿಜು, ಅದೇ ಏನು ಅದ ಅದಲ್ಲಿ ಓದ್ಕೊಂಡು ಬಂದಿಯೇನ ಇಲ್ಲ? ಇದು ಬುಕ್ ತಂದೇನಿ, ಸರ್ ಹೊರಗೆ ಹೋದಾಗ ಪಟಕನ ನೋಡ್ಕೊಂಡ್ ಬರಕ್ಕೆ ಬರ್ತೈತಿ. ಬುಕ್ ತಂದೇನಿ, ಓದ್ಕೊಳಕತ್ರ ಏನೇನು ತಿಳಿಲಿಲ್ಲ, ಹೊಳಿಲಿಲ್ಲ ನನಗೆ, ಏನೇನು ತಿಳಿಲಿಲ್ಲ. ಮತ್ತು ಅವ್ನು ಹೆಂಗೆ ಓದ್ಕೊಲಿಲ್ಲ ನಾನು? ಓದ್ಕೊಳಕ ಬರ್ಲಿಲ್ಲದ. ಏನು ಓದ್ಕೊಳಕ ಬರ್ಲಿಲ್ಲ? ಹೌದ್ಲೇ, ಗೊತ್ತಾಗ್ವಲ್ದ ಅದು ಹೆಂಗೆ ಓದ್ಕೋಬೇಕಂತನ ಗೊತ್ತಾಗ್ಲಿಲ್ಲ. ಅದಕ್ಕೆ ಬಡ ಬಡ ಬುಕ್ ಇಟ್ಕೊಂಡ್ ಬಂದ್ಬಿಟ್ಟನಿ. ಎಂತ ಮದಿಲೇ ಅಲ್ಲ, ಐಡಿಯಾ ಕರೆಕ್ಟಾಗಿ ಎಲ್ಲರೂ ಕರೆಕ್ಟ್ ಸಮವಾಗಿ ಹಂಚ್ಕೊಂಡೇವಿಲ್ಲ ನಾವು, ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬಾರ್ದು ಅಂತೇಳಿ. ಹ್ಞೂ ಮತ್ತು ನೀವು ಓದ್ಕೊಂಬಂದಿಲ್ಲ ಅಂದ್ರೆ ಈಗ ಅದು ಒಂಬತ್ತನೇ ಪಟ್ಟದ್ದು ಹತ್ತನೇ ಪಟ್ಟದ ಬಿತ್ತಂದ್ರೆ ಏನು ಮಾಡೋನು ಕ್ವಶನ್ಸ್?
ಲೇ ಇಲ್ಲಲೇ, ನನಗೆ ಚಂದಿಗೆ ಓದ್ಕೊಳಕ ಬರ್ಲಿಲ್ಲ, ಏನು ಮಾಡ್ಬೇಕು ನಾನಾರ? ಬರ್ಲಿ ತಡಿ ಸೂರ್ಯ, ಐತಿ ಐತಿ ನಿಂದ ನಂಬಿಸಿ ಒಪ್ಸಿದ್ರ ಹಿಂಗೆ ಮಾಡ್ತೀಯ? ರಾಜು ಬಂದ್ ನೋಡು. ಆ ರಾಜು ಬಂದ್ ತಡಿ, ಹೇಳ್ತಾನ ತಡಿ ಅವಂಗ. ಏನ್ ಲೇ ಕ್ಲಾಸ್ನಾಗ ಕುಂದ್ರಬೇಕಿಲ್ಲ, ಇಲ್ಲಿ ಯಾಕೆ ನಿಂತೀರಿ ಕಾರಿಡಾರ್ನಾಗ? ಬಾಯ್ಲಿ ರಾಜು ಬಾಯ್ಲಿ. ಯಾಕೆ ಲೇ ಬಿಜು, ಏನಾತ? ಅಂದಂಗ ನೀನು ಓದ್ಕೊಂಬಂದಿಯಲ್ಲ ಪಾಠ? ಹಾಂ, ನನಗೆ ಮೂರನೇ ಪಾಠ ನಾಲ್ಕನೇ ಪಾಠ ಹೇಳಿದ್ದ ಸೂರ್ಯ. ಹಾಂ, ಓದ್ಕೊಂಬಂದೇನಿ ನೋಡು, ಓದ್ಕೊಂಬಂದಿಲ್ಲ. ಇವ ನೋಡಿದ್ರೆ ಡಿಂಗುಗ ಒಂಬತ್ತನೇ ಪಾಠ ಹತ್ತನೇ ಪಾಠ ಹೇಳ್ಕೊಟ್ರೆ ಇವ ಓದ್ಕೊಂಬಂದಿಲ್ಲ ನೋಡು, ಬುಕ್ ತಂದಾನಂತ ನೋಡ್ಕೊಂಬರೀನಂತೇಳಿ. ಏನು ಹೌದಾ? ಈಗ ಮೋಸಲ್ಲ ಇದು ಅಲ್ಲ, ಈಗ ಒಂಬತ್ತನೇ ಪಾಠದ ಹತ್ತನೇ ಪಾಠದ ಏನಾರು ಕ್ವಶನ್ ಬಿತ್ತಂದ್ರೆ ಆನ್ಸರ್ ಹೆಂಗೆ ಬರೀನ್ವಾ ಹೇಳು. ಹೌದು ಅಲ್ಲ, ಮತ್ತು ಸರ್ ಎದುರುಗಡೆ ಕುಂತ್ರ ಮತ್ತು ಎದುರುಗಡೆ ಕುಂತ್ರ ಮತ್ತು ಕಾಪಿ ಮಾಡಕ್ ಬರಂಗಿಲ್ಲ. ಅದಕ್ಕೆ ಮತ್ತೆ ಎಲ್ಲಾರ್ಗೂ ಎರಡು ಎರಡು ಪಾಠ ಹಂಚ್ಕೊಂಡಿದ್ವಿ ನಾವು. ಹೌದಿಲ್ಲ, ಹಂಚ್ಕೊಂಡಿದ್ವಿಲ್ಲ. ಈಗ ನೋಡಿ ಇವ ಇವ ಹಂಗ ಬುಕ್ ಇಟ್ಕೊಂಬಂದಾನ, ಓದ್ಕೊಳಕ ಬರ್ಲಿಲ್ಲ ಅಂತ, ಕ್ವಶನ್ ಓದ್ಕೊಳಕ್ ಬರ್ಲಿಲ್ಲ ಅಂತ, ಆನ್ಸರು ಪಾಠನ ಓದ್ಕೊಳಕ್ ಬರ್ಲಿಲ್ಲ ಅಂತ ಹೇಳಕತ್ತಾನ ಇವ. ಅಲ್ಲಿ ಮತ್ತು ನನಗೂ ಅಷ್ಟು ತಿಳಿದಿಲ್ಲ, ಆದ್ರೂ ಹ್ಯಾಂಗ ಓದ್ಕೊಂಬಂದೇನಿ. ನನಗೂ ಅಷ್ಟು ತಿಳಿವಲ್ದಾಗಿತ್ತು, ಹೊಳಿವಲ್ದಾಗಿತ್ತು, ಅದ್ರಾಗ ಹ್ಯಾಂಗ ಓದ್ಕೊಂಬಂದೇನಿ. ಕ್ವಶನ್ ಹೆಂಗೆ ಬೀಳ್ತಾವ ನೋಡ್ಬೇಕು. ಇಲ್ಲ ಏನು ಹೇಳತ್ತಿಲ್ಲ ನೀನು ರಾಜು? ಹ್ಞೂನ್ಲೇಪ, ಅಲ್ಲಿ ಒಮ್ಮಿಂದ ಮಕ್ಳೇ ಪರೀಕ್ಷೆ ದಿನ ನಾವು ಓದ್ಕೊಳ್ಳೋದು ಅನ್ನೋದ್ರ ಅನ್ನತ್ಲೆ ಎದಿಗೂ ಎದಿಗುದು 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 ಆಗಕತ್ಬಿಟ್ಟಿತ್ತು. ಚಂದ ಅಕ್ಷರ ಅವು ಇದನ್ನ ಆಗವಲ್ದವ, ಕಂಡು ಹಿಡಿದು ಪಟ ಪಟ ಓದ್ಕೊಳಕ್ ಆಗವಲ್ದು, ಟೈಮ್ ಎಲ್ಲ ಅದ್ರಾಗ ವೇಸ್ಟ್ ಆಗಿ ಹೊಂಟಿತ್ತು. ಆದ್ರೂ ಹೆಂಗ ಏನ ತೆರಿಗೆ ಹಾಕಿ ಬಂದೇನಿ ನೋಡು, ದೇವ್ರ ಮ್ಯಾ ಭಾರ ಹಾಕುನ್. ಏನ್ಲೇ ಹಿಂಗನ್ನಕತ್ತಿ? ಹಂಗಂದ್ರ ಮೂರನೇ ಪಾಠ ನಾಲ್ಕನೇ ಪಾಠ ಟುಸ್ಸನ? ಏನ ಟುಸ್ಸ ಪಸ್ಸ ಏನು ಅನ್ನೋದು ಪರೀಕ್ಷೆಗ ಕ್ವಶನ್ ಬೀಳ್ತಾವಲ್ಲ ಅದ್ರ ಮ್ಯಾಗ ಗೊತ್ತಾಕತ್ಲಿ. ಈಗ ಏನು ಹೇಳಕ್ ಬರಂಗಿಲ್ಲ. ಸುದ್ದ ತಾಳ್ ಬಾಳೆ. ಸೋಮು ಬಂದ ತಡಿ, ಅವನಾರ ಕೇಳುನ, ಚಂದ ಓದ್ಕೊಂಡ ಬಂದ ನನ್ನ ಇಲ್ಲ. ಯಾಕ್ಲೇ ಸೋಮು ಮುಖ ಒಂಥರ ಮಾಡ್ಕೊಂಬರಕತ್ತಿಲ್ಲ ಯಾಕೆ? ಹಾಂ, ಯಾಕೂ ಇಲ್ಲ. ಯಾಕಪ್ಪ ನೀನಾರ ಓದ್ಕೊಂಬಂದಿಲ್ಲ? ನಿನಗೆ ಬರೀ ಒಂದನೇ ಪಾಠ ಎರಡನೇ ಪಾಠ ಅಷ್ಟ ಕೊಟ್ಟಿದ್ದ ಸೂರ್ಯ, ಓದ್ಕೊಂಡ್ ಬಂದಿಲ್ಲ ನೀನೆ? ಇಲ್ಲಲೇಪ್ಪ, ನಮ್ಮ ಮನೆ ಬಾಜು ಮನೆ ಮುದುಕಿ ಬರೀ ಜಗಳಾಡೋದು ಮಾಡೋದು ಮಾಡಿ ನನಗೆ ಚಂದ ಓದಿಸೇ ಕೊಡಲಿಲ್ಲ, ಓದ್ಕೊಳಕ್ಕೆ ಆಗೇ ಇಲ್ಲ ನನಗೆ, ಹಂಗ ಬಂದೇನಿ. ಏನೇ ಓದ್ಕೊಂಡು ಬಂದಿಲ್ಲ? ಅಲ್ಲಿ ಈಸಿ ಇತ್ತಲ್ಲದ ಪಾಠ, ಏನ್ಲೇ ಈಗ ಮಾಡಿಬಿಟ್ಟಿ ನೀನು? ಸಾರಿ ಲೇಪ, ಆ ಮುದುಕಿ ಓದಿಸೇ ಕೊಡ್ಲಿಲ್ಲ ನನಗೆ. ಈಗ ನೀವ ನನಗೆ ಸಹಾಯ ಮಾಡ್ಬೇಕು. ಅಲ್ಲೇ ಸಹಾಯ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಅದರೇಪ, ನೀವು ಓದ್ಕೊಂಡು ಬಂದಿರಲ್ಲ, ಅದ್ರ ಏನಾರ ಪ್ರಶ್ನೆ ಬಿದ್ರೆ ನನಗೆ ತೋರಿಸ್ರಿ. ಸುದ್ದ ತಾಳ, ಇವರು ಯಾರು ಓದ್ಕೊಂಡು ಬಂದಿಲ್ಲ. ಏನು? ಹ್ಞೂನ್ಲೇಪ, ಇವರು ಓದ್ಕೊಂಡ್ ಬಂದಿಲ್ಲ, ನಾನ ಓದ್ಕೊಂಡ್ ಬಂದೇನಿ. ಈಗ ಇವರು ಓದ್ಕೊಂಡ್ ಬಂದಿಲ್ಲ ಅನ್ನೋದಕ್ಕೆ ನಂದು ಮರ್ಯಾಕತತಿ ಓದಿದ್ದು.
ಎಲ್ಲಾರು ಇಲ್ಲೇ ಗುಂಪು ಕೂಡಿ ನಿಂತಾರಲ್ಪ, ಎಲ್ಲಾರ್ಗು ದೊಡ್ಡದಾಗಿ ಧೈರ್ಯದ್ಲೆ ಏ ನಂಗ ಬಿಲ್ಡಪ್ ಕೊಟ್ಟು, ಏ ನೀ ಎರಡು ಪಾಠ ಓದ್ಕೋ ನೀ ಎರಡು ಪಾಠ ಓದ್ಕೋ ಅಂತೆಲ್ಲ ಹೇಳಿ ನಾನು ಮಸ್ತ್ ನಿದ್ದೆ ಹೊಡೆದ ಮನ್ಯಾಗ ಬಂದೇನಿ. ಯಪ್ಪ ಏನಂತಾರೆ ನೀವ್ರು?
ಸೂರ್ಯ ಸೂರ್ಯ ಬಂದ.
ಯಾಕ್ಲೆ ಎಲ್ಲಾರು ಬಾಗಿಲ ಮುಂದೆ ದಿಂಗ ಬಡ್ದು ನಿಂತೀರಿ?
ಸೂರ್ಯ, ಈಗ ನೀನ ಪರಿಹಾರ ಹೇಳ್ಬೇಕಿದಕ್ಕೆ.
ಯಾಕೆ ಏನಾತ?
ಇವ್ರು ಯಾರು ಓದ್ಕೊಂಡ ಬಂದಿಲ್ಲ, ನೀ ಎಲ್ಲರಿಗೂ ಎರಡೆರಡು ಪಾಠ ಹೊಂದಿಸಿದ್ಯಲ್ಲ, ಓದ್ಕೊಂಡ ಬಂದಿಲ್ಲ, ಇವ್ರು ಹಂಗ ಬಂದಾರ.
ಏನೇ ಓದ್ಕೊಂಡ್ ಬಂದಿಲ್ಲ?
ಇಲ್ಲಲೇಪ, ನಾ ಒಬ್ಬನ ಓದ್ಕೊಂಡ್ ಬಂದಾವ ಈಗ. ಈಗ ಅದ ಎರಡು ಪಾಠದಾನು ಚಂದಾಗಿ ಕ್ವಶನ್ ಆನ್ಸರ್ ಕೊಡ್ತಾರಲ್ಲ, ಯಾರಿಗೂ ಗೊತ್ತು. ಆಮೇಲೆ ಇವ್ರು ಓದಿಲ್ಲ, ಅವ ಓದಿಲ್ಲ, ಇವ ಓದಿಲ್ಲ ಅನ್ನತ್ಲೆ ನಾನು ಓದ್ ಬಂದಿದ್ದು ನನಗೂ ಮರೆಯಾಕತ್ತೈತ್ಲೇಪ.
ಅಲ್ಲ ಮಕ್ಕಳ್ರೆ, ಓದ್ಕೊಂಡು ಬರ್ತಾರಂತ ನಾ ಅನ್ಕೊಂಡ್ರೆ ಇವ್ರು ಓದ್ಕೊಂಡ್ ಬಂದಿಲ್ಲ. ಇವ್ರು ಓದ್ಕೊಂಡ್ ಬರ್ತಾರನ್ನೋ ಧೈರ್ಯದಾಗ ನಾ ನಿದ್ದೆ ಮಾಡೀನಿ. ನಾನು ಎರಡು ಪಾಠನೂ ಓದಿಲ್ಲ. ಈಗ ನಾ ಹೇಳಿದ್ನಿ ಅಂದ್ರೆ ಮುಗಿದು ಓದ್ಕತಿ.
ಸೂರ್ಯ, ಅಂದಂಗ ನೀನಾರ ಓದ್ಕೊಂಡ್ ಬಂದಿಯಲ್ಲ?
ಆ ಆ, ಏ ನಾನು ಮತ್ತೆ ನಿಮಗೆಲ್ಲರಿಗೂ ವಯಸ್ಸು ಕೊಟ್ಟೆ, ಮತ್ತೆ ನಾ ಓದ್ಕೊಂಡ್ ಬರಂಗಿಲ್ಲ. ಓದ್ಕೊಂಡ್ ಬಂದೇನಪ್ಪ ನಾನು.
ಹಬ್ಬ, ನೀನಾರ ಓದ್ಕೊಂಡ್ ಬಂದಿಯಲ್ಲ ಸೂರ್ಯ? ನೀನು ಓದ್ಕೊಂಡ್ ಬಂದಿದ್ದು ಪಾಠದಾನು ಏನಾರ ಕ್ವಶನ್ ಆನ್ಸರ್ ಬಿದ್ರ ನಮಗೆ ತೋರಿಸು ಏನು.
ಆ ತೋರಿಸ್ತೇನೆ ತೋರಿಸ್ತೇನೆ. ಆದ್ರೆ ಮತ್ತೆ ನಿಮ್ಮ ಪಾಠದಾನು ಬಿದ್ರೆ ಹೆಂಗ್ ಮಾಡೋದಂತ? ಈಗ ನೀವು ಓದ್ಕೊಂಡ್ ಬಂದಿಲ್ಲ, ಮತ್ತೆ ಮಾಡೋದು ಹೆಂಗೆ ಈಗ ಕತಿ?
ಸೂರ್ಯ, ಅದ್ರ ಸಂಬಂಧ ನಾನು ಬುಕ್ ತಂದು ಬಿಟ್ಟನಿ. ಒಂದ್ ವೇಳೆ ಸರ್ ಏನಾರ ಹೊರಗೆ ಹೋದ್ರ ನೋಡ್ಕೊಂಡ್ ಬರ್ದ್ರಾತಂತೇಳಿ.
ಏನೇ ಹೌದಾ? ಆ, ಹಿಂಗಾತನ ಇದು ಕೆಲಸ. ಹ್ಮ್ ನೋಡು ನಡ್ರಿ, ಮತ್ತೆ ಇನ್ನೇನ್ ಮಾಡೋದು? ಮತ್ತೆ ಬೇರೆ ಏನಾರ ಐಡಿಯಾ ಮಾಡೋದು ಅಷ್ಟೇ.
ಬ್ಯಾರೆ ಐಡಿಯಾ ಏನು ಮಾಡ್ತೀಯಾ ಸೂರ್ಯ? ಸರ್ಗೆ ಗೊತ್ತಾಕತೆ. ಮೊದ್ಲ ಪಿಂಕಿ ಕಣ್ಣ ಮ್ಯಾಗ ಕಣ್ಣಿಟ್ಟಿರ್ತಾಳೆ ಈಗಕಿ. ಏನು ಮಾಡ್ತಾರೆ ಇವ್ರು ನೋಡೇ ಬಿಡುನ ಅಂತೇಳಿ. ಪಿಂಕಿ ಕಣ್ ತಪ್ಸಕ್ ಆಗಂಗಿಲ್ಲ ಸೂರ್ಯ.
ನೋಡು ನೋಡು, ಮತ್ತೆ ಇನ್ನೇನ್ ಮಾಡಕ್ ಬರಂಗಿಲ್ಲ. ಚಾಲೆಂಜ್ ಮಾಡೇ ಬಿಟ್ಟೆ ಒಂದ್ ಬಳಕ, ಅದನ್ನ ಸ್ವೀಕಾರ ಮಾಡೇ ಬಿಡ್ಕ. ಏನ್ ಮಾಡಕ್ ಬರಂಗಿಲ್ಲ. ನೀರಾಗ ಇಳದೆ ಒಂದ್ ಬಳಕ ಈ ಜಾಡ ಬೇಕಾ? ಏನ್ ಮಾಡಕ್ ಬರಂಗಿಲ್ಲ. ನಡ್ರಿ ನಡ್ರಿ ಹೋಗುಣ.
ಹಂಗಂತೀಯ?
ಇಲ್ಲ ನೋಡ್ರಿ, ಹೆದ್ರೇವ್ ಅಂತೇಳಿ ಯಾರ ಮುಂದೆ ತೋರ್ಸ್ಲಾಕ್ ಹೋಗ್ಬೇಡ್ರಿ. ಚಂದ ಓದ್ಕೊಂಬಂದೆ ಅನ್ನೋ ಬಿಲ್ಡಪ್ನಾಗ ಇರ್ಬೇಕು ನಾವು, ಅರ್ಥ ಆತ? ಸರ್ಗೆ ಸ್ವಲ್ಪ ಡೌಟ್ ಬಂತಂದ್ರೆ ಕುಂತ ಬಿಡ್ತಾರ ಅವ್ರ ಕಲ್ ಕುಂತಂಗ. ಸರ್ಗೂ ಡೌಟ್ ಬರಬಾರ್ದು, ಪಿಂಕಿಯಾರಿಗೂ ಡೌಟ್ ಬರಬಾರ್ದು, ಯಾವ ಹುಡುಗಿಯಾರಿಗೂ ಡೌಟ್ ಬರಬಾರ್ದು. ಹಂಗಿರ್ಬೇಕು ನೋಡಿ ಈಗ ನಾವು.
ಹೌದೌದು, ನೀ ಹೇಳೋದು ಕರೆ ಐತಿ. ಆ ತಗೋ, ಹಂಗ ಮಾಡೋಣ.
ನಡ್ರಿ ಮತ್ತೆ ಈಗ ಕ್ಲಾಸಿಗೆ. ದೇವ್ರ ಮ್ಯಾಗ ಬರ ಹಾಕೋಣಂತ ನಡ್ರಿ ಹೋಗುಣ.
ಹ್ಞೂ, ಅಷ್ಟೇ ಮಾಡೋಣ.